100 ವರ್ಷಗಳನ್ನು ಪೂರೈಸಿ ಶತಮಾನೋತ್ಸವವನ್ನು ಆಚರಿಸಿಕೊಂಡು ಇದೀಗ 103ನೇ ವರ್ಷಕ್ಕೆ ಮುನ್ನಡೆಯುತ್ತಿರುವ 122ನೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸತತವಾಗಿ 7 ವರ್ಷಗಳಿಂದ ಕೋಟಿಗೂ ಮೀರಿ ಲಾಭ ಗಳಿಸುತ್ತಾ ಬಂದಿದೆ ಎಂದು ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ತಿಳಿಸಿದ್ದಾರೆ. ಗುರುವಾರ ಸಂಘದ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘವು ಕಳೆದ 30 ವರ್ಷಗಳಿಂದಲೂ ಸತತವಾಗಿ ಲಾಭದಲ್ಲಿ ಮುನ್ನಡೆಯುತ್ತಿದ್ದು, ಸದಸ್ಯರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿದೆ. ಸದಸ್ಯರಿಗೆ 12 ವರ್ಷಗಳಿಂದ ಶೇಕಡ 16ರಿಂದ ಶೇಕಡ 25 ಎವಿಡೆಂಟ್ ನೀಡುತ್ತಿದ್ದೇವೆ ಎಂದರು. 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯು ಜೂನ್ 23ರಂದು ಬೆಳಗ್ಗೆ 11 ಗಂಟೆಗೆ ನಗರದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ಸಂಘದ ಸರ್ವ ಸದಸ್ಯರು ಸಭೆಗೆ ಹಾಜರಾಗಲು ಕೋರಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಎಸ್ವಿ ಆನಂದ್ ಕುಮಾರ್, ನಿರ್ದೇಶಕರಾದ BP Yathish, MK Ganesh, KV Netravati ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಪಾದನೆ ಮಾಡ್ಕೊಂಡು ಮನೆಗೆ ಬಂದಾಗ ನಾವು ಈ ದುಡ್ಡನ್ನ ಈ ಪರಿಹಾರ ನಿಧಿಯಿಂದ ಸೇರಿಸಿ ಆ ಸಾಲಕ್ಕೆ ಅಡ್ಜಸ್ಟ್ ಮಾಡಿ ಆ ಫ್ಯಾಮಿಲಿಗೆ ಹೊರೆ ಆಗೋದನ್ನ ಕಮ್ಮಿ ಮಾಡ್ತೀವಿ. ಆ ರೀತಿ ಡೆತ್ ಫಂಡ್ ನಮ್ಮಲ್ಲಿದೆ. ಅದು ಆ ಸದಸ್ಯರು ತೀರ್ಕೊಂಡಾಗ ಕೊಡೋಂಥ ನಿಧಿ. ಅದನ್ನು ನಾವಿವಾಗ 8,000 ಕೊಡ್ತೀವಿ. ಅದು ಅಷ್ಟು 5,000 ಕೊಡ್ತಾ ಇದ್ವಿ ಮುಂಚೆ, ಅದನ್ನು 8,000ಕ್ಕೆ ಹೆಚ್ಚಿಸಿದ್ವಿ. ಅವರ ಒಂದು ಕಾಂಟ್ರಿಬ್ಯೂಷನ್ ಮುಂಚೆ 1,000 ರೂಪಾಯಿ ಇತ್ತು, ಅದು 2,500 ರೂಪಾಯಿನ 1,500 ಮಾಡಿದ್ವಿ. ಅದಕ್ಕೆ ನಾವು 8,000 ಅಂದರೆ ಆ ವ್ಯಕ್ತಿ ತೀರ್ಕೊಂಡಿದ್ದ ದಿನ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ವಿ. ಈ ರೀತಿ ಒಂದು ಸಣ್ಣ ಮಟ್ಟದಲ್ಲಿ ನಿಧಿಗಳನ್ನ ಪ್ರಾರಂಭ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಈ ಮಟ್ಟದ್ದು ಸಾಲಗಳು ಕೊಡೋದು ಒಂದು ಕಡಿಮೆ. ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮದು ಕಾರ್ಯಕ್ರಮಗಳು ತುಂಬ ಭಾಳಷ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ. ಕಳೆದ 2019, 18, 19 ನಮ್ಮ ಚುನಾವಣೆ ಆದಮೇಲೆ, ಆ ಚುನಾವಣೆಗೆ ಮುಂಚೆ ನಮ್ಮದೇ ಬೋರ್ಡ್ ಇತ್ತು, ನಾವು ಕೊಡ್ತಾ ಇದ್ವಿ. ಅದು ಪ್ಯಾರ ಬೇರೆ ಕಡೆ ಇದೆ. ಬೇರೆ ರೀತಿ ಸಾಲಗಳಲ್ಲಿ ನಾವು ಜಾಮೀನು ಸಾಲ, ಬಹುಶಃ ನಾವೆಲ್ಲ ಈ ಸಂಸ್ಥೆ ಒಳಗೆ ಬಂದಾಗ ಜಾಮೀನು ಸಾಲ 5,000 ರೂಪಾಯಿ ಕೊಡ್ತಾ ಇದ್ವಿ ಒಬ್ಬರಿಗೆ. ಹಂತ ಹಂತವಾಗಿ ಅದು 10,000, 20,000, 40,000, 75,000 ಆಗಿ 1.5 ಲಕ್ಷ ತಲುಪಿತ್ತು. ಅದು 2 ಲಕ್ಷಕ್ಕೆ ಏರಿಸಿದ್ವಿ. ಈ ಸಾಲಿನಿಂದ ಒಬ್ಬ ವ್ಯಕ್ತಿಗೆ ಸರಿಯಾಗಿ ಕರೆಕ್ಟಾಗಿ ಕಟ್ಟೋ ಒಬ್ಬನಿಗೆ 4 ಲಕ್ಷ ರೂಪಾಯಿಯಷ್ಟು ವೈಯಕ್ತಿಕ ಜಾಮೀನು ಸಾಲವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮಲ್ಲಿ ಗಿರವಿ ಸಾಲ 40,000 ಮುಂಚೆ ಕೊಡ್ತಾ ಇದ್ವಿ, 20,000 ಇತ್ತು, ಅದು 40 ಆಗಿತ್ತು. ಅದು ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ನಮ್ಮ ಈ ಕಳೆದ 5 ವರ್ಷಗಳ ಈ ಆಡಳಿತ ಮಂಡಳಿಯಲ್ಲಿ ಅದು 4 ಲಕ್ಷ, 8 ಲಕ್ಷ ಆಗಿ, 15 ಲಕ್ಷ ಆಗಿ, ಈಗ ಈ ಸಾಲಿನಿಂದ 20 ಲಕ್ಷ ರೂಪಾಯಿಯಷ್ಟು ಗಿರವಿ ಸಾಲವನ್ನು ಕೊಡಲಿಕ್ಕೆ ನಾವು ತೀರ್ಮಾನ ತಗೊಂಡು ನಮ್ಮ ಸದಸ್ಯರಿಗೆ ಅನುಕೂಲವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮಲ್ಲಿ ಪರ್ಚೇಸ್ ಅಂದರೆ ಕಟ್ಟಿದ ಕಟ್ಟಡ ಖರೀದಿ ಮಾಡೋಂಥದ್ದು, ಇಲ್ಲ ಕಟ್ಟಡ ನಿರ್ಮಾಣ ಮಾಡೋಂಥದ್ದು, ವಾಣಿಜ್ಯ ನಿವೇಶನ ತಗೊಳ್ಳೋಂಥದ್ದು ಅಥವಾ ಮನೆ ನಿವೇಶನ ತಗೊಳ್ಳೋಂಥದ್ದು, ಈ ರೀತಿ ಯಾರ್ಯಾರು ಕಂಟೆಸ್ಟ್ ಮಾಡ್ತಾರೋ, ಯಾರ್ಯಾರು ಸ್ಪರ್ಧೆ ಮಾಡ್ತಾರೋ ಎಲ್ಲರೂ ಒಂದು ಕ್ರೀಡಾ ಮನೋಭಾವದಿಂದ ಸಂಘದ ಹಿತದೃಷ್ಟಿಯಿಂದ ಚುನಾವಣೆ ಬರಬೇಕಷ್ಟೇ ಬಿಟ್ಟು ನಾವುಗಳು ನಮ್ಮ ಪಕ್ಷವನ್ನು ಬೆಳೆಸಬೇಕು, ನಮ್ಮ ಪಕ್ಷದ ಬಾವುಟವನ್ನು ಈ ಸಂಸ್ಥೆ ಮೇಲೆ ಆರಿಸಬೇಕು ಅನ್ನೋ ಮನೋಭಾವಕ್ಕೆ ಯಾರಿಗೂ ಬರಬಾರ್ದು.
ಯಾವುದೇ ರಾಜಕೀಯ ಪಕ್ಷ ಆಗಲಿ, ಎಲ್ಲರೂ ಸಂಸ್ಥೆ ಹಿತದೃಷ್ಟಿ, ಸಂಸ್ಥೆ ಉಳಿದ್ರೆ ಇಬ್ಬರಿಗೆ 10 ಜನಕ್ಕೆ ಸಹಾಯ ಆಗುತ್ತೆ, ಸಾವಿರಾರು ಜನಕ್ಕೆ ಸಹಾಯ ಆಗ್ತಾ ಇದೆ. ಆ ಒಂದು ವ್ಯವಸ್ಥೆ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಇರೋಂಥ ಮನೋಭಾವದವರು ಚುನಾವಣೆಗೆ ಬನ್ನಿ, ಚುನಾವಣೆಯ ಕ್ರೀಡಾ ಮನೋಭಾವದಲ್ಲಿ ತಗೊಳ್ಳಿ. ಸೋಲು ಗೆಲುವು ಇದ್ದಿದ್ದೆ. ಏನು ಎಂತೆಂಥವರೋ ಚುನಾವಣೆಯಲ್ಲಿ ಸೋತೋಗ್ತಾರೆ, ಎಂತೆಂಥವರೋ ಗೆದ್ದುಬಿಡ್ತಾರೆ. ಅದರಿಂದ ತೀರ್ಮಾನ ಮಾಡೋದು ಜನ. ಹಾಗಾಗಿ ಆ ಚುನಾವಣೆಯನ್ನು ಎಲ್ಲರೂ ಕ್ರೀಡಾ ಮನೋಭಾವದಲ್ಲಿ ತಗೊಂಡು ಸಮಾಧಾನವಾಗಿ ಆ ಚುನಾವಣೆಯನ್ನು ಮುಗಿಸ್ಕೊಡ್ಬೇಕು ಅಂತ ನಮ್ಮ ಸದಸ್ಯರೆಲ್ಲರೂ ಕೇಳ್ಕೊಳ್ತಾ, 23ನೇ ತಾರೀಕು ನಮ್ಮದು ಜನರಲ್ ಬಾಡಿ ಮೀಟಿಂಗ್ ಇದೆ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ. ನಮ್ಮ ಸದಸ್ಯರುಗಳಿಗೆ ಈ ಸಾಲಿನಲ್ಲಿ 18% ಡಿವಿಡೆಂಡನ್ನು ನಾವು ಕೊಡ್ತಾ ಇದ್ದೀವಿ. ಲಾಭಾಂಶವನ್ನು ಅವರ ಏನು ಷೇರು ಬಂಡವಾಳಕ್ಕೆ 18%ಅಷ್ಟು ಒಂದು ಹೆಚ್ಚಿನ ಮಟ್ಟದ ಲಾಭಾಂಶವನ್ನು ನಾವು ಆಡಳಿತ ಮಂಡಳಿಯವರು ಡಿಕ್ಲೇರ್ ಮಾಡಿದ್ವಿ. ನಮ್ಮ ಇಷ್ಟು ವಹಿವಾಟುಗಳಿಂದ ನಮ್ಮ ಒಂದು ಆಡಿಟ್ ವರ್ಗೀಕರಣ ಎ ಗ್ರೇಡ್ನಲ್ಲಿ ಈ ಸಲ ಬಂದಿದೆ. ಆಡಿಟ್ ವರ್ಗೀಕರಣ ಸಾಗ್ತಾ ಇದೆ. ಸಂಘದ ಕೆಲವು ಅಂಕಿಅಂಶಗಳನ್ನ ಎಲ್ರಿಗೂ ನಮ್ಮ ಲೋಕೇಶ್ ಕೊಡ್ತಾ ಇದ್ದಾರೆ. ಅದನ್ನು ಒಂದು ಬ್ರೀಫಾಗಿ ನಾನು ಹೇಳ್ಬಿಡ್ತೀನಿ, ಬಾಕಿ ಡೀಟೇಲ್ಸ್ ಅವರೆಲ್ಲ ಇದೆ.